ಇವತ್ತು ಹನುಮಂತು ಅವರು Ashwini ಮೇಡಮ್ಗೆ ಕರೆ ಮಾಡಿ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ಇವತ್ತು Ashwini ಮೇಡಮ್ ಅವರ ಹುಟ್ಟುಹಬ್ಬ. ಸಾಕಷ್ಟು ಬರ್ತಡೇ ವಿಶಸ್ಗಳು Ashwini ಮೇಡಮ್ಗೆ ಬರ್ತಾ ಇದೆ. ತುಂಬಾನೇ ಮೆಸೇಜ್ಗಳು, ಕಮೆಂಟ್ಸ್ಗಳು, ಇನ್ನು ಹತ್ತಿರವಿರುವಂತವರು ಫೋನ್ ಮಾಡುವ ಮೂಲಕ ವಿಶಸ್ ಗಳನ್ನ ಕೂಡ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಹನುಮಂತು ಕೂಡ, ಅಂದ್ರೆ ಬಿಗ್ ಬಾಸ್ ಮೂಲಕ ವಿನ್ನರ್ ಆಗಿರುವಂತ ಹನುಮಂತು ಕೂಡ ಬರ್ತ್ಡೇ ವಿಶ್ ಗಳನ್ನ ಮಾಡಿದ್ದಾರೆ. ತುಂಬಾನೇ ಖುಷಿಯಾಗಿದೆ Ashwini ಮೇಡಮ್ ಅವ್ರಿಗೆ. ಇವತ್ತು Appu ಸಿನಿಮಾ ಕೂಡ ರಿಲೀಸ್. ಹನುಮಂತು ಕೂಡ ಒಂದು ಸಿನಿಮಾವನ್ನ ವೀಕ್ಷಣೆ ಮಾಡಲಿದ್ದಾರೆ ಇವತ್ತು ಅಥವಾ ನಾಳೆ. ಎಲ್ಲರೂ ಕೂಡ, ಅಂದ್ರೆ ಸಾಕಷ್ಟು ತಾರಿಯರು ಕೂಡ ಸಿನಿಮಾವನ್ನ ನೋಡ್ತಾ ಇದ್ದಾರೆ. ಒಂದು ದೊಡ್ಡ ಸಂಭ್ರಮಾಚರಣೆಯ ರೀತಿ ಅಂತ ಹೇಳ್ಬೋದು. ಹೋಲಿ ಹಬ್ಬದ ಪ್ರಯುಕ್ತ ಜೊತೆಗೆ ಸಿನಿಮಾ ರಿಲೀಸ್ ಆಗಿದೆ, ಮತ್ತೆ Ashwini ಮೇಡಮ್ ಅವರ ಹುಟ್ಟು ಹಬ್ಬ ಎಲ್ಲವೂ ಕೂಡ ಒಟ್ಟಿಗೆ ನೋಡಿ. ಸಂಭ್ರಮಾಚರಣೆ ಅಂದ್ರೆ ಇದು ಅಲ್ವಾ? ಹನುಮಂತನಿಗೆ ಖುಷಿಯಾಗಿ Ashwini ಮೇಡಮ್ಗೆ ಕಾಲ್ ಮಾಡಿ ಬರ್ತ್ಡೇ ವಿಶಸ್ ಗಳನ್ನ ತಿಳಿಸಿದ್ದಾರೆ. Appu ಫ್ಯಾಮಿಲಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಅಷ್ಟೇ ಗೌರವದಿಂದ ನಡೆಸ್ಕೊಳ್ತಾರೆ. Ashwini ಮೇಡಮ್ ಕೂಡ ಸಿನಿಮಾವನ್ನ ನೋಡಿ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಅಭಿಮಾನಿಗಳ ಜೊತೆ ಸೇರಿ ಕೇಕ್ ಅನ್ನು ಕೂಡ ಕಟ್ ಮಾಡಿದ್ದಾರೆ. ಇದಕ್ಕಿಂತ ಒಂದು ಗುಡ್ ನ್ಯೂಸ್, ಇದಕ್ಕಿಂತ ಒಂದು ಖುಷಿಯ ವಿಚಾರ Ashwini ಮೇಡಮ್ಗೆ ಇನ್ನೇನ್ ಸಿಗ್ಬೇಕಲ್ವಾ? ತಪ್ಪದೆ ಕಮೆಂಟ್.